ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ಹುರಳಿ ಕಾಳಿನ ಚಟ್ನಿ ಪುಡಿಯನ್ನು ಮಾಡುವುದನ್ನು ನೋಡೋಣ. ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಆರೋಗ್ಯಕರವಾದ ಚಟ್ನಿ ಪುಡಿ ಇದು. ನಾನಿಲ್ಲಿ ಹುರಳಿಯನ್ನು ತಗೊಂಡಿದ್ದೇನೆ, ಒಂದು ಪಾವು ಕೆ ಜಿಯಷ್ಟು ತಗೊಂಡಿದ್ದೇನೆ. ಈಗ ಇದನ್ನು ನಾನು ಚೆನ್ನಾಗಿ ಸಣ್ಣ ಉರಿಯಲ್ಲೇ ಇಟ್ಬಿಟ್ಟು ಹುರಿತೀನಿ. ನೋಡಿ, ಚೆನ್ನಾಗಿ ಇದು ಕೆಂಪಗೆ ಆಗಬೇಕು ಸ್ವಲ್ಪ. ನೋಡಿ, ಇಷ್ಟು ಕೆಂಪಗಾದರೆ ಸಾಕು. ಈಗ ನಾನಿಲ್ಲಿ ಮತ್ತೆ ಕಡಾಯಿಗೆ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹುಣಸೆಹಣ್ಣು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಈಗ ನಾವು ಚೆನ್ನಾಗಿ ಸಣ್ಣ ಉರಿಯಲ್ಲೇ ಇಟ್ಬಿಟ್ಟು ಹುರಿಬೇಕು. ನೋಡಿ, ಇದು ಚಟ್ನಿ ಪುಡಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ನಾನು ಒಣಮೆಣಸಿನ್ಕಾಯಿಯನ್ನು ಕೂಡ ಇಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ನೋಡಿ, ಇಷ್ಟಾದರೆ ಸಾಕು. ಈಗ ನಾನಿಲ್ಲಿ ಕಾಳನ್ನು ಚೆನ್ನಾಗಿ ಹುರಿದಿದ್ದೆಲ್ಲ ಅದನ್ನು ತಣ್ಣಗಾಗಿದೆ. ಈಗ ಇದನ್ನು ನಾನಿಲ್ಲಿ ಮಿಕ್ಸಿ ಮಾಡಬೇಕು. ನೋಡಿ, ಫಸ್ಟು ನಾವು ಕಾಳನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು ಸಣ್ಣಗೆ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಮಾಡಿ. ಈಗ ಇದು ಮಿಕ್ಸಿ ಮಾಡೋದಾಗಿದೆಯಲ್ಲ, ಈಗ ನಾನು ಆಗಲೇ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ, ಕರಿಬೇವು ಎಲ್ಲವೂ ಹುರಿದಿದ್ನಲ್ಲ, ಅದು ಕೂಡ ಇದಕ್ಕೆ ಹಾಕಿ. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿ, ಹಾಗೆ ನಾನು ಆಗಲೇ ಒಣಮೆಣಸಿನ್ಕಾಯನ್ನು ಕೂಡ ಬೆಚ್ಚಗೆ ಮಾಡಿದ್ನಲ್ಲ, ಅದು ಕೂಡ ಇದಕ್ಕೆ ಹಾಕಿ. ಈಗ ಇಷ್ಟನ್ನು ನಾವು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇವಾಗ ಮಿಕ್ಸಿ ಆಗಿದೆ. ಈಗ ಹುರಳಿ ಕಾಳಿನ ಚಟ್ನಿ ಪುಡಿ ರೆಡಿ ಆಯಿತು. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.